ಅಂಬೇಡ್ಕರ್ ಅವ್ರಿಗೆ ಏನು ಒಂದು ಮರ್ಯಾದೆ ಸಿಗಬೇಕು, ಅವ್ರ ಗೌರವ ಸಿಗಬೇಕು, ಅದು ನಮ್ಮ ಮನಸ್ಸಲ್ಲೂ ಇದೆ. ಅದನ್ನ ನಾವು ಜಾರಿಗೆ ತಂದೇ ತರ್ತೇವೆ. ಈ ರೀತಿಯ ಕ್ರಮಗಳು ಎಲ್ಲೂ ಸಹ ಆಗಬಾರ್ದು ನಮ್ಮ ಜಿಲ್ಲೆನಲ್ಲಿ ಅಂತ ನಾವಂತೂ ಮುಂಜಾಗ್ರತಾ ಕ್ರಮ ವಹಿಸ್ತೇವೆ. ಬಟ್ ಇದು ಏನಾಗಿದೆ, ಇದಕ್ಕೆ ಅತ್ಯುಗ್ರವಾದ ಶಿಕ್ಷೆ, ಅವ್ರನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಅವ್ರು ಯಾರು ಅಂತ ಗೊತ್ತಾದ ತಕ್ಷಣ ಏನು ಕಾನೂನಲ್ಲಿ ಅತ್ಯುಗ್ರವಾದ ಶಿಕ್ಷೆ ಇದೆ ಅದನ್ನ ಖಂಡಿತ ಮಾಡಿಸ್ತೇವೆ. ಸೊ ನೀವೆಲ್ಲ ಶಾಂತ ರೀತಿಯಿಂದ ಇರಬೇಕು ಅಂತ ಕೇಳ್ಕೊತಾ ಪುರುಷೋತ್ತಮ್ ಸರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ, ತಾವು ಸಹ ತಾವು ಗೈಡ್ ಮಾಡಿ ಸರ್. ನಾವು ಇಲ್ಲಿಂದ ಮನವಿ ತಗೊಂಡು ಹೋದ್ಮೇಲೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರ್ತೇನೆ. ಮತ್ತು ನಾನು ಮುಂಚೆನೇ ಹೇಳಿದ್ದೀನಿ, ಡಾಕ್ಟರ್ BR Ambedkar ಅವರು ಈ ದೇಶದ ಆತ್ಮ. ಅವ್ರಿಗೆ ಏನೇ ಸಣ್ಣ ಒಂದು ಲೋಪದೋಷದ ಅಗೌರವ ಆದರೂ ಅದು ನಮಗೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಎಫೆಕ್ಟ್ ಆಗುತ್ತೆ, ನಮ್ಮ ಮನಸ್ಸಿಗೆ ಭಾಳ ನೋವಾಗುತ್ತೆ. ಸೊ ನೀವೆಷ್ಟು ಅನುಭವಿಸ್ತಾ ಇದ್ರಿ ನೋವು, ಅದು ನನಗೂ ಆಗ್ತಾ ಇದೆ. ಸೊ ಅದರಿಂದ ದಯಮಾಡಿ ಇದನ್ನ ಇಲ್ಲಿಗೆ ಬಿಡೋಣ, ಇದು ಮುಂದೆ ಎಲ್ಲೂ ಸಹ ಆಗಬಾರ್ದು, ಆ ರೀತಿಯಲ್ಲಿ ನಾವು ಕ್ರಮ ವಹಿಸೋಣ. ಎಲ್ಲರಿಗೂ ಸಹ ಧನ್ಯವಾದಗಳು. Thank you.
ಜೈ ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್!
ಸರ್, ಇವಾಗ ನಮ್ಮ ಮೈಸೂರು ತಾಲೂಕು ಸಿಂಧವಳ್ಳಿ ಗ್ರಾಮದಲ್ಲಿ ಆಗೇನು ಒಂದು ತಿಂಗಳಾಗಿದೆ, ಅದು ಕ್ರಮ ತಗೊಂಡಿದ್ದೀನಿ.
ಇಲ್ಲ, ಈಗ ದಯಮಾಡಿ ನಾನು ಇದನ್ನು ಕೇಳಿ, ಈ ಇನ್ಸಿಡೆಂಟ್ನಂತೂ ನಾನು ಬಹಳ ಗಂಭೀರವಾಗಿ ತಗೊಂಡಿದ್ದೀನಿ.
ಇದೇ ರೀತಿ ಇದು ಮಾಡ್ತೀರಾ
ಇಲ್ಲಾಂದ್ರೆ ನಾನು ಇಲ್ಲಿಗೆ ಬಂದು ತಮ್ಗೆ ಇಷ್ಟು ಹೇಳೋ ಅವಶ್ಯಕತೆ ಇರಲಿಲ್ಲ. ಇದು ನನಗೆ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ಹೇಳಿದ್ರೆ, ಇದು ಬಹಳ ಸೆನ್ಸಿಟಿವ್ ವಿಷಯ ಮತ್ತು ನನಗೆ ವೈಯಕ್ತಿಕವಾಗಿ ಬಹಳ ಹರ್ಟ್ ಆಗಿದೆ. ಸೊ ಈಗ ಹೋದ ತಕ್ಷಣ ನಾನು SP ಅವ್ರ ಹತ್ರನೂ ಮಾತಾಡ್ತೇನೆ. ಇದಕ್ಕೇನು ನನಗೆ CCTV ಫುಟೇಜಿಗೆ ಎಲ್ಲಾರು ಇದ್ರೆ ಈಗಲೇ ತಗೊಳ್ಳಿಕ್ಕೆ ಹೇಳ್ತೇನೆ, ರಿಕವರ್ ಮಾಡ್ಲಿಕ್ಕೆ ಹೇಳ್ತೇನೆ. ಅವ್ರು ಬಿಡೋ ಪ್ರಶ್ನೆನೇ ಇಲ್ಲ.
ನಾವು ಅದಕ್ಕೆ ನಾವು ಬಾಬಾ ಸಾಹೇಬ್ರು ಎಲ್ಲ ನೀವು ನಾವು ಅದರಿಂದ ಬಾಬಾ ಸಾಹೇಬ್ ಬೆನ್ನಲ್ಲಿ ಹೋರಾಟ ಮಾಡಿದಿರೋದು, ನಾವು ದೊಡ್ಡಮ್ಮ ಥರ ಹೋರಾಟ ಮಾಡೋ ಈಗ ಕಲ್ಸಿದವರು ಇದು ಮಾಡಿ ನಾವು ಅದರಿಂದ ನಿಮ್ಗೆ ಕೇಳ್ಕೊತೇವೆ, ದಯವಿಟ್ಟು ಯಾರು ಮಾಡ್ಯಾರ ಅವ್ರು ಪತ್ತೆ ಹಚ್ಚಿ ಶಿಕ್ಷೆ ಆಗಬೇಕು.
100%
ಯಾರ್ಯಾರಲ್ಲಿ ಅವ್ರು ಶಿಕ್ಷೆ ಆಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೇವೆ. ದಯವಿಟ್ಟು.
ಇಲ್ಲ, ಮಾಡ್ತೇವೆ ಸರ್, ಮಾಡ್ತೇವೆ. Thank you sir.